ಬಡವರು ಮತ್ತು ಶ್ರೀಮಂತರ ಮಧ್ಯೆ ಮುಖ್ಯವಾದ ವ್ಯತ್ಯಾಸ ಇರೋದು ಮೈಂಡ್ಸೆಟ್, ಯೋಚನಾ ಶೈಲಿಯಲ್ಲಿ. ನಾವು ಹಿಂದಿನ ವಿಡಿಯೋದಲ್ಲಿ ನಮ್ಮ ಅಂತರಂಗದಲ್ಲಿ ಬಿದ್ದಿರುವಂತಹ ನಂಬಿಕೆಗಳು, ಭಾವನೆಗಳು ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಆ ಭಾವನೆಗಳನ್ನು, ನಂಬಿಕೆಗಳನ್ನು ರೀಪ್ಲೇಸ್ ಮಾಡಿ ಹೊಸದಾದ ಸರಿಯಾದ ನಂಬಿಕೆಗಳನ್ನು ಸೃಷ್ಟಿಸಿಕೊಳ್ಳೋಣ, ಅದನ್ನು ಇನ್ಸ್ಟಾಲ್ ಮಾಡೋಣ. ತುಂಬ ಜನ ಯಾವ ರೀತಿ ಯೋಚಿಸ್ತಾರೆ ಅಂದರೆ, ನನ್ನ ಹತ್ರ ಒಂದು ಶಾಪ್ ಇದೆ, ನನಗೊಂದು ನೂರು ಜನ ಕಸ್ಟಮರ್ ಇದ್ದಾರೆ, ಕ್ಲೈಂಟ್ಸ್ ಇದ್ದಾರೆ, ಇಷ್ಟೇ ಸಾಕು ಅನ್ನೋ ಥರ ಇರ್ತಾರೆ. ಶ್ರೀಮಂತ ಮನಸ್ಥಿತಿ ಇರುವಂಥವ್ರು ನೂರು ಜನ ಕಸ್ಟಮರನ್ನು ಸಾವಿರ ಜನ ಮಾಡ್ಕೊಳ್ಳೋದು ಹೇಗೆ, ಒಂದು ಶಾಪ್ನ ಎರಡು ಶಾಪ್ ಮಾಡೋದು ಹೇಗೆ, ಈ ರೀತಿ ಬೃಹತ್ತಾಗಿ ಯೋಚಿಸ್ತಾರೆ. ಇನ್ನು ಪೂವರ್ ಮೈಂಡ್ಸೆಟ್ ಜನ ಮಾಡ್ತಾ ಇರೋ ಬಿಸ್ನೆಸ್ಸಲ್ಲಿ ಅಡೆತಡೆಗಳ ಮೇಲೆ, ಆಪ್ಟಿಕಲ್ಸ್ ಮೇಲೆ ಫೋಕಸ್ ಇಟ್ಟಿರ್ತಾರೆ. ಶ್ರೀಮಂತರು ಅವಕಾಶಗಳ ಮೇಲೆ ತಮ್ಮ ಫೋಕಸ್ನ ಇಟ್ಟಿರ್ತಾರೆ. ಅವಕಾಶಗಳ ಮೇಲೆ ನಮ್ಮ ಗಮನ ಕೇಂದ್ರೀಕರಿಸೋದ್ರಿಂದ ನಮಗೆ ಅವಕಾಶಗಳೇ ಕಾಣಲಿಕ್ಕೆ ಸಿಗ್ತವೆ. ಅಂದರೆ ನಮ್ಮ ಫ್ರೀಕ್ವೆನ್ಸಿ ಹೈ ಲೆವೆಲಲ್ಲಿದ್ದಾಗ ನಮಗೆ ಆಪರ್ಚುನಿಟಿಗಳು ಕಾಣ್ತವೆ. ಲಾ ಆಫ್ ಅಟ್ರಾಕ್ಷನ್ ಏನು ಹೇಳುತ್ತಂದರೆ, ಲೈಕ್ ಅಟ್ರಾಕ್ಟ್ಸ್ ಲೈಕ್. ಅಂದರೆ ನಮ್ಮ ಗಮನ ಯಾವುದ್ರ ಮೇಲೆ ಇರ್ತದೆ, ಅಡೆತಡೆಗಳ ಮೇಲೆ ಇದೆಯಾ ಅಥವಾ ಅವಕಾಶಗಳ ಮೇಲಿದೆಯಾ ಅನ್ನೋದು ಮುಖ್ಯವಾದ ಸಂಗತಿ. ಈ ಪುವರ್ ಮೈಂಡ್ಸೆಟ್ ಇರುವಂಥವರು ಡಿಫಿಕಲ್ಟೀಸ್ ಮಾತ್ರ ನೋಡ್ತಾ ಇರ್ತಾರೆ. ಏನಾದರೂ ಅಡೆತಡೆ ಬರ್ತದಾ, ದುಡ್ಡು ಬಂದಿಲ್ಲ ಅಂದರೆ ಏನು ಮಾಡೋದು, ಬಿಸ್ನೆಸ್ ಲಾಸ್ ಆದರೆ ಏನು ಮಾಡೋದು, ಕಸ್ಟಮರ್ ಬಂದಿಲ್ಲ ಅಂದರೆ ಏನು ಮಾಡೋದು, ಸೇಲ್ಸ್ ಆಗಿಲ್ಲ ಅಂದರೆ ಏನು ಮಾಡೋದು, ಕ್ಲೈಂಟ್ಸ್ ಬಿಟ್ಟು ಹೋಗ್ಬಿಟ್ರೆ ಏನು ಮಾಡೋದು, ಇದ್ರ ಮೇಲೆ ಗಮನ ಹರಿಸ್ಕೊಂಡಿರ್ತಾರೆ. ಎಲ್ಲ ಬಿಸ್ನೆಸ್ಸಲ್ಲೂ ಅವಕಾಶನೂ ಇದೆ, ಅಡೆತಡೆನೂ ಇದೆ. ನಿಮ್ಮ ಗಮನ ಯಾವುದ್ರ ಮೇಲಿದೆ? ನೀವೊಂದು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಗಾಡಿ ಓಡಿಸ್ತಾ ಇದ್ದೀರಾ, ಎಲ್ಲಿ ಗ್ಯಾಪ್ ಇರುತ್ತೋ ಸ್ಪೇಸ್ ಇರುತ್ತೋ ಅಲ್ಲಿಂದ ಫೋಕಸ್ ಮಾಡಿ ಮುಂದೆ ಹೋಗ್ತಾ ಇರ್ತೀರ. ಎಲ್ಲ ಬಿಸ್ನೆಸ್ಸಲ್ಲೂ ಚಾಲೆಂಜ್ ಇದೆ, ಪ್ರಾಬ್ಲಮ್ ಇದೆ. ನೀವು ಎಷ್ಟು ದೊಡ್ಡ ಚಾಲೆಂಜನ್ನು, ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀರೋ ಅಷ್ಟು ನಿಮಗೆ ದುಡ್ಡು ಸಿಗ್ತದೆ. ನೀವು ಹತ್ತು ರೂಪಾಯಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರೋ, ನೂರು ರೂಪಾಯಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರೋ, ಸಾವಿರ ರೂಪಾಯಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರೋ, ಲಕ್ಷ ರೂಪಾಯಿಯ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀರೋ, ಅದ್ರ ಮೇಲೆ ನಿಮಗೆ ಎಷ್ಟು ದುಡ್ಡು ಬರಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಅಂದರೆ ನಮ್ಮ ಗಮನ ಅವಕಾಶಗಳ ಮೇಲೆ ಏನು ಡಿಮ್ಯಾಂಡ್ ಇದೆಯೋ ಅದ್ರ ಮೇಲೆ ನಾವು ವರ್ಕ್ ಮಾಡಿದಾಗ ನಮಗೆ ಜಾಸ್ತಿ ಹಣ ಸಿಗ್ತದೆ. ನಾವು ಮಿಲಿಯನೇರ್ ಮೈಂಡ್ಸೆಟ್ನ ಸೃಷ್ಟಿ ಮಾಡ್ಕೊಳ್ಬೇಕು ಅಂದರೆ, ಕ್ರಿಯೇಟ್ ಮಾಡಬೇಕು ಅಂದರೆ ನಮಗೆ ಮೊದಲು ಗೊತ್ತಿರಬೇಕಾಗಿದ್ದು ನಾವು ಪ್ರಾಬ್ಲಮ್ ಸಾಲ್ವರ್ ಅಂತ. ಅವಕಾಶ ನೋಡುವವರಿಗೆ ಅವಕಾಶನೇ ಸಿಗ್ತದೆ, ತಕ್ಷಣ ಆ್ಯಕ್ಷನ್ ತಗೋಬೇಕು, ಅದರಿಂದ ನಾವು ದುಡ್ಡು ಮಾಡಬಹುದು. ಪ್ರತಿಯೊಂದು ಕ್ರಿಟಿಕಲ್ ಸಿಚುವೇಷನಲ್ಲಿ ಅವಕಾಶ ಇರ್ತದೆ, ಅದನ್ನು ಗುರುತಿಸುವ ಜಾಣ್ಮೆ ನಮಗಿರಬೇಕು. ಯಾರೊಬ್ಬರು ಅವಕಾಶನ ನೋಡಿ ಅದನ್ನು ಗುರುತಿಸಿ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅದರಿಂದ ಇನ್ಕಮ್ ಸೃಷ್ಟಿ ಮಾಡ್ಕೋತಾರೆ. ನಾವು ಅವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೋತಾ ಇದ್ದೀವ, ಜಲ್ಸಿ ಫೀಲ್ ಮಾಡ್ತಾ ಇದ್ದೀವ, ಅಥವಾ ಅವರನ್ನು ಹರಿಸ್ತಾ ಇದ್ದೀವ? ನಮ್ಮ ಮೈಂಡ್ಸೆಟ್ ಯಾವ ರೀತಿ ಇದೆ? ಜೆಲ್ಸಿ ಫೀಲ್ ಆಗ್ತಾ ಇದೆ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ ಅಂದರೆ ನಿಮ್ಮ ಒಳಗಡೆ ಆ ರೀತಿಯ ಫೈಲ್ ಇನ್ಸ್ಟಾಲ್ ಆಗಿದೆ, ಆ ರೀತಿಯ ನಂಬಿಕೆಗಳು ತಲೆಯಲ್ಲಿ ತುಂಬಿಕೊಂಡಿದೆ. ಅವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ನಂಬಿಕೆಗೆ ತಕ್ಕ ಹಾಗೆ ಶ್ರೀಮಂತರು ಕೆಟ್ಟವರು ಮೋಸಗಾರರು ಅಂದರೆ ಅದಕ್ಕೆ ವಿರುದ್ಧವಾದ ಅಫರ್ಮೇಷನ್ನ, ಶ್ರೀಮಂತರು ಒಳ್ಳೆಯವರು, ಆ ರೀತಿಯ ಅಫರ್ಮೇಷನ್ನ ಫೀಡ್ ಮಾಡ್ಕೋಬೇಕು, ಇನ್ಸ್ಟಾಲ್ ಮಾಡ್ಕೋಬೇಕು. ಆವಾಗಲೇ ನಮ್ಮ ಬಿಲೀಫ್ಸ್, ಥಾಟ್, ವಿಚಾರಗಳು ಚೇಂಜ್ ಆಗೋದು, ಅದ್ರ ಮೂಲಕ ಆ್ಯಕ್ಷನ್ಗಳು ಚೇಂಜ್ ಆಗೋದು. ಇಲ್ಲಿ ನಾನು ಕೆಲವೊಂದು ನಂಬಿಕೆಗಳನ್ನು, ಅಫರ್ಮೇಷನ್ಗಳನ್ನು ಹೇಳ್ತೀನಿ. ಅದನ್ನು ಡೈಲಿ ನಿಮ್ಮ ಮೊಬೈಲಲ್ಲಿ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ಯಾವಾಗ ಟೈಮ್ ಸಿಗುತ್ತೋ ಆವಾಗ ಅದನ್ನು ಕೇಳ್ತಾ ಬನ್ನಿ. ಅದು ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಇಳಿಬೇಕು. ಆವಾಗಲೇ ನಿಮ್ಮ ನಂಬಿಕೆ, ಬಿಲೀಫ್ಸ್ ಚೇಂಜ್ ಆಗೋದು. ನಾನು ಅವಕಾಶಗಳ ಮೇಲೆ ನನ್ನ ದೃಷ್ಟಿಯನ್ನು ಕೇಂದ್ರೀಕರಿಸ್ತೇನೆ. ನಾನು ಬೃಹತ್ ಪ್ರಮಾಣದಲ್ಲಿ ಆಲೋಚನೆ ಮಾಡ್ತೀನಿ. ನಾನು ಶ್ರೀಮಂತರನ್ನು ಮೆಚ್ಚುತ್ತೇನೆ. ನಾನು ಶ್ರೀಮಂತರನ್ನು ಹರಸ್ತೇನೆ. ನಾನು ಶ್ರೀಮಂತರನ್ನು ಪ್ರೀತಿಸ್ತೇನೆ. ನಾನು ಅಂತಹ ಶ್ರೀಮಂತರಲ್ಲಿ ಒಬ್ಬನಾಗ್ತೀನಿ. ನಾನು ಶ್ರೀಮಂತರಾದವರನ್ನು ಮತ್ತು ಯಶಸ್ವಿಯಾದವರನ್ನು ಮಾದರಿಯನ್ನಾಗಿ ಮಾಡ್ಕೊಳ್ತೀನಿ. ನಾನು ಶ್ರೀಮಂತರಾದವರೊಡನೆ, ಯಶಸ್ವಿ ಆದವರೊಡನೆ ಸಹವಾಸ ಬೆಳೆಸ್ತೀನಿ. ಅವರು ಸಾಧಿಸಲಿಕ್ಕಾದರೆ ನನಗೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಏನೇ ಸಮಸ್ಯೆ ಬರಲಿ, ನಾನು ಎಲ್ಲ ಸಮಸ್ಯೆಗಿಂತ ದೊಡ್ಡವನು. ಏನೇ ಸಮಸ್ಯೆ ಬಂದರೂ ಅದನ್ನು ನಾನು ಎದುರಿಸ್ತೀನಿ, ಅದಕ್ಕೆ ಪರಿಹಾರ ಹುಡುಕ್ತೀನಿ. ನಾನೊಬ್ಬ ಅತ್ಯುತ್ತಮ ಸ್ವೀಕಾರಾರ್ಹ ಮನುಷ್ಯ. ನಾನು ತೆರೆದ ಮನಸ್ಸಿನವನಾಗಿದ್ದೇನೆ. ನನ್ನ ಜೀವನದಲ್ಲಿ ಭಾರೀ ಮೊತ್ತದ ಹಣವನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ನಾನು ನನ್ನ ನಿವ್ವಳ ಮೌಲ್ಯವನ್ನು ನಿರ್ಮಿಸುವುದರ ಮೇಲೆ ನನ್ನ ಗಮನ ಕೇಂದ್ರೀಕರಿಸ್ತೇನೆ. ನನ್ನ ಫೋಕಸ್ ನಿವ್ವಳ ಮೌಲ್ಯವನ್ನು ನಿರ್ಮಿಸುವುದು. ನಿಮ್ಮ ಮನಸ್ಸಿನಲ್ಲಿ ಹಣದ ಬಗ್ಗೆ, ಶ್ರೀಮಂತರ ಬಗ್ಗೆ ಏನೇನೋ ಬೇಡದ ನಂಬಿಕೆಗಳು ಬಿದ್ದಿದೆಯೋ ಅದನ್ನು ಹುಡುಕಿ ತೆಗೀರಿ. ಅದಕ್ಕೆ ವಿರುದ್ಧವಾದಂತಹ ನಂಬಿಕೆಗಳನ್ನು ಸೃಷ್ಟಿಸಿ ಅದನ್ನು ನಿಮ್ಮ ಮೈಂಡಲ್ಲಿ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡೋದು ಯಾವ ರೀತಿ? ಅದನ್ನು ಅಫರ್ಮೇಷನ್ ಮೂಲಕ ಅಥವಾ ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡಿಕೊಂಡು ಅದನ್ನು ಪದೇ ಪದೇ ಕೇಳ್ತಾ ಇರೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಫೀಡ್ ಆಗ್ತದೆ, ಇನ್ಸ್ಟಾಲ್ ಆಗ್ತದೆ. ಅದರ ನಂತರ ಬರುವಂಥ ರಿಸಲ್ಟ್ಗಳು ನಿಮಗೆ ಯಾವ ರೀತಿ ಬೇಕು ಅದೇ ರೀತಿ ಇರ್ತದೆ. ನನ್ನ ಹತ್ರ ದುಡ್ಡು ನಿಲ್ಲಲ್ಲ, ನನ್ನ ಪರ್ಸ್ ಯಾವತ್ತೂ ಖಾಲಿನೇ ಇರ್ತದೆ, ಸಾಲ ಇದೆ ಅನ್ನೋಂಥವ್ರು ಹಣದ ಬಗ್ಗೆ ಬ್ಲೂ ಪ್ರಿಂಟ್ನ ಚೇಂಜ್ ಮಾಡಿಕೊಳ್ಳೇಬೇಕು. ಒಂದು ವೇಳೆ ನೀವು ಏನೂ ಚೇಂಜ್ ಮಾಡ್ಕೊಳ್ಳದೆ, ನಿಮ್ಮ ಇನ್ನರ್ ಇನ್ನರ್ ವರ್ಲ್ಡಲ್ಲಿ, ಅಂತರಂಗದಲ್ಲಿ ವರ್ಕ್ ಮಾಡದೆ, ಹೊರಗಡೆಯಿಂದ ಲಕ್ಷ ಕೋಟಿ ಬಂದ್ರೂ ನಿಮ್ಮ ಹತ್ರ ಹ್ಯಾಂಡಲ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನನ್ನ ಕೈಯಲ್ಲಿ ಸಾವಿರ ರೂಪಾಯಿನೂ ನಿಲ್ಲಲ್ಲ, ಒಂದು ಐದು ಸಾವಿರನೂ ಇರಲ್ಲ ಅನ್ನೋರು ಇದನ್ನು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಇನ್ನರ್ ವರ್ಲ್ಡ್ ಮೇಲೆ ಕೆಲಸ ಮಾಡಿ. ಖಂಡಿತ ಶ್ರೀಮಂತಿ ಕಡೆ ಹೆಜ್ಜೆ ಹಾಕ್ತೀರ. ಯಾಕಂದರೆ ಫೌಂಡೇಶನ್ ಸರಿ ಇಲ್ಲ ಅಂದರೆ ನೀವು ಏನೇ ಬಿಲ್ಡಿಂಗ್ ಮೇಲ್ಗಡೆ ಕಟ್ಟಿ, ನೀವು ಎಷ್ಟೇ ಚೆನ್ನಾಗಿ ಕಟ್ಟಿ ಬಿಲ್ಡಿಂಗು ತಡೆಯಲ್ಲ. ಹಾಗಾಗಿ ಫೌಂಡೇಶನ್ನ ಸ್ಟ್ರಾಂಗ್ ಮಾಡ್ಕೊಂಬಿಡಿ, ಬೇರನ್ನು ಗಟ್ಟಿ ಮಾಡ್ಕೊಂಬಿಡಿ. ಡೀಪಾಗಿ ಪ್ರೋಗ್ರಾಮಿಂಗ್ ಮಾಡ್ಕೋಬೇಕು ಅನ್ನೋಂಥವ್ರು ಜಾಯಿನ್ ಆಗಿ. ಅಲ್ಲಿ ಇದ್ರ ಬಗ್ಗೆನೇ ವೀಡಿಯೋಗಳಲ್ಲಿ ಡೆಪ್ತಾಗಿ ಹೇಳಿದ್ದೀನಿ, ಮತ್ತು ಪ್ರಾಕ್ಟೀಸ್ ಸಹ ಇದೆ.